ನಮ್ಮ ಕರ್ನಾಟಕದ ಜನತೆ ಹಾಗೂ ಸಿನಿ ಪ್ರೇಕ್ಷಕರು ಅಂತ ಏನಿದಾರೋ ಅವ್ರಿಗೆಲ್ಲ ನಾನು ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾಗಳಿಗೆ, ಕನ್ನಡ ಚಿತ್ರಮಂದಿರಗಳಿಗೆ ದಯವಿಟ್ಟು ಬಂದು ಸಿನಿಮಾನ ನೋಡಿ. ಕಂಟೆಂಟ್ ಈ ಥರ ಇದೆ ಅಂತೇಳಿ ನಾನಾಗಲಿ, ನಿರ್ದೇಶಕರಾಗಲಿ, ನಾಯಕ ನಟ ಆಗಲಿ ಪ್ರತಿಯೊಬ್ಬರು ಹೇಳ್ತಾ ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ಜನ ಈಗೀಗ ಬರಲಿಕ್ಕೆ ಶುರು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗಿದೆ. ನಾವು ಹೇಳ್ಕೊಳ್ಳೋ ಥರ ಅಥವಾ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆಯೋ ಆ ರೀತಿ ಜನ ಏನು ಬಂದಿಲ್ಲ. ಸೊ ಆ ರೀತಿ ಜನ ಬರಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಒಳ್ಳೆ ವಿಚಾರಗಳನ್ನ ಹೇಳಿದಾಗ ಕರ್ನಾಟಕದ ಜನತೆ ತಗೊಂಡಿದ್ದಾರೆ, ಸಿನಿ ಪ್ರೇಕ್ಷಕರು ತಗೊಂಡಿದ್ದಾರೆ. ಸೊ ಈಗ ಬಂದು ಈ ಸಿನಿಮಾನ ನೋಡಿದಾಗ ನಾವು ಹೇಳ್ತಾರಂಥ ಒಂದು ಮಾಫಿಯಾ ಏನಿದೆ ಅದು ಸತ್ಯವಾಗ್ಲೂ ಇದೆಯಾ ಅನ್ನೋದು ನಮ್ಮ ಆಡಿಯನ್ಸ್ ಗಮನಕ್ಕೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಟೆಂಟ್ ವಿಚಾರದಲ್ಲಿ, ಜನಕ್ಕೆ ಹೇಳೋ ವಿಚಾರದಲ್ಲಿ ನಾನು ಗೆದ್ದಿದ್ದೀನಿ. ಈಗ ಜನರು ಬಂದು ಅದನ್ನ ನೋಡಿ ಇದು ಸತ್ಯ ಇದೆ, ಇನ್ಮೇಲೆ ನಾವು ಹೇಗಿರಬೇಕು, ನಾವು ಬ್ಲಡ್ ಡೊನೇಟ್ ಮಾಡಬೇಕಾದ್ರೆ ಅನ್ನೋದು ಅವ್ರು ಅರ್ಥಕೊಂಡಾಗ ನಾನು ಇನ್ನೂ ಉತ್ತಮವಾಗಿ ಗೆಲ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕದ ಜನತೆ ಹಾಗೂ ಸಿನಿ ಪ್ರೇಕ್ಷಕರು ಅಂತ ಏನಿದಾರೋ ಅವ್ರಿಗೆಲ್ಲ ನಾನು ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾಗಳಿಗೆ, ಕನ್ನಡ ಚಿತ್ರಮಂದಿರಗಳಿಗೆ ದಯವಿಟ್ಟು ಬಂದು ಸಿನಿಮಾನ ನೋಡಿ. ಕಂಟೆಂಟ್ ಈ ಥರ ಇದೆ ಅಂತ ಹೇಳಿ ನಾನಾಗಲಿ, ನಿರ್ದೇಶಕರಾಗಲಿ, ನಾಯಕ ನಟ ಆಗಲಿ ಪ್ರತಿಯೊಬ್ಬರು ಹೇಳ್ತಾ ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ಜನ ಈಗೀಗ ಬರಲಿಕ್ಕೆ ಶುರು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗಿದೆ. ನಾವು ಹೇಳ್ಕೊಳ್ಳೋ ಥರ ಅಥವಾ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆಯೋ ಆ ರೀತಿ ಜನ ಏನು ಬಂದಿಲ್ಲ. ಸೊ ಆ ರೀತಿ ಜನ ಬರಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಒಳ್ಳೆ ವಿಚಾರಗಳನ್ನ ಹೇಳಿದಾಗ ಕರ್ನಾಟಕದ ಜನತೆ ತಗೊಂಡಿದ್ದಾರೆ, ಸಿನಿ ಪ್ರೇಕ್ಷಕರು ತಗೊಂಡಿದ್ದಾರೆ. ಸೊ ಈಗ ಬಂದು ಈ ಸಿನಿಮಾನ ನೋಡಿದಾಗ ನಾವು ಹೇಳ್ತಾರಂಥ ಒಂದು ಮಾಫಿಯಾ ಏನಿದೆ ಅದು ಸತ್ಯವಾಗ್ಲೂ ಇದೆಯಾ ಅನ್ನೋದು ನಮ್ಮ ಆಡಿಯನ್ಸ್ ಗಮನಕ್ಕೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಟೆಂಟ್ ವಿಚಾರದಲ್ಲಿ, ಜನಕ್ಕೆ ಹೇಳೋ ವಿಚಾರದಲ್ಲಿ ನಾನು ಗೆದ್ದಿದ್ದೀನಿ. ಈಗ ಜನರು ಬಂದು ಅದನ್ನ ನೋಡಿ ಇದು ಸತ್ಯ ಇದೆ, ಇನ್ಮೇಲೆ ನಾವು ಹೇಗಿರಬೇಕು, ನಾವು ಬ್ಲಡ್ ಡೊನೇಟ್ ಮಾಡಬೇಕಾದ್ರೆ ಅನ್ನೋದು ಅವ್ರು ಅರ್ಥಕೊಂಡಾಗ ನಾನು ಇನ್ನೂ ಉತ್ತಮವಾಗಿ ಗೆಲ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕರ್ನಾಟಕದ ಜನತೆ ಹಾಗೂ ಸಿನಿ ಪ್ರೇಕ್ಷಕರು ಅಂತ ಏನಿದಾರೋ ಅವ್ರಿಗೆಲ್ಲ ನಾನು ಒಂದು ಮಾತಾಡೋಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾಗಳಿಗೆ, ಕನ್ನಡ ಚಿತ್ರಮಂದಿರಗಳಿಗೆ ದಯವಿಟ್ಟು ಬಂದು ಸಿನಿಮಾನ ನೋಡಿ. ಕಂಟೆಂಟ್ ಈ ಥರ ಇದೆ ಅಂತ ಹೇಳಿ ನಾನಾಗಲಿ, ನಿರ್ದೇಶಕರಾಗಲಿ, ನಾಯಕ ನಟ ಆಗಲಿ ಪ್ರತಿಯೊಬ್ಬರು ಹೇಳ್ತಾ ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ಜನ ಈಗೀಗ ಬರಲಿಕ್ಕೆ ಶುರು ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗಿದೆ. ನಾವು ಹೇಳ್ಕೊಳ್ಳೋ ಥರ ಅಥವಾ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆಯೋ ಆ ರೀತಿ ಜನ ಏನು ಬಂದಿಲ್ಲ. ಸೊ ಆ ರೀತಿ ಜನ ಬರಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ಒಳ್ಳೆ ವಿಚಾರಗಳನ್ನ ಹೇಳಿದಾಗ ಕರ್ನಾಟಕದ ಜನತೆ ತಗೊಂಡಿದ್ದಾರೆ, ಸಿನಿ ಪ್ರೇಕ್ಷಕರು ತಗೊಂಡಿದ್ದಾರೆ. ಸೊ ಈಗ ಬಂದು ಈ ಸಿನಿಮಾನ ನೋಡಿದಾಗ ನಾವು ಹೇಳ್ತಾರಂಥ ಒಂದು ಮಾಫಿಯಾ ಏನಿದೆ ಅದು ಸತ್ಯವಾಗ್ಲೂ ಇದೆಯಾ ಅನ್ನೋದು ನಮ್ಮ ಆಡಿಯನ್ಸ್ ಗಮನಕ್ಕೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಟೆಂಟ್ ವಿಚಾರದಲ್ಲಿ, ಜನಕ್ಕೆ ಹೇಳೋ ವಿಚಾರದಲ್ಲಿ ನಾನು ಗೆದ್ದಿದ್ದೀನಿ. ಈಗ ಜನರು ಬಂದು ಅದನ್ನ ನೋಡಿ ಇದು ಸತ್ಯ ಇದೆ, ಇನ್ಮೇಲೆ ನಾವು ಹೇಗಿರಬೇಕು, ನಾವು ಬ್ಲಡ್ ಡೊನೇಟ್ ಮಾಡಬೇಕಾದ್ರೆ ಅನ್ನೋದು ಅವ್ರು ಅರ್ಥಕೊಂಡಾಗ ನಾನು ಇನ್ನೂ ಉತ್ತಮವಾಗಿ ಗೆಲ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.